ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಮೂರರ ಎರಡನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಎರಡನೇ ಲೆಕ್ಕ ಇವುಗಳ ಮೊತ್ತ ಕಂಡುಹಿಡಿಯಿರಿ ಅಂತ. ಅದರಲ್ಲಿ ಮೊದಲನೇದು ಏಳು ಪ್ಲಸ್ ಹತ್ತು ಎರಡನೇ ಒಂದು ಪ್ಲಸ್ ಹದಿನಾಲ್ಕು ಅಪ್ ಟು ಎಂಬತ್ನಾಲ್ಕು ಅಂತ. ಅದರಲ್ಲಿ ಈಗ ಮೊದಲನೇ ಲೆಕ್ಕದಲ್ಲಿ ಏನು ಎ ಏನು ಕೊಟ್ಟಿದ್ದಾರೆ, ಏಳು ಅಂತ ಕೊಟ್ಟಿದ್ದಾರೆ. ಎನ ಬೆಲೆ ಏನು ಏಳು. ಇನ್ನು ಕೊನೆ ಪದ ಕೊಟ್ಟಿದ್ದಾರೆ ನೋಡಿ, ಕೊನೆ ಪದವನ್ನು ಎಲ್ ಅಂತ ಕರೀತಾರೆ. ಕೊನೆ ಪದ ಎಲ್ ಎಷ್ಟಿದೆ, ಎಂಬತ್ನಾಲ್ಕು. ಇದನ್ನು ಎ ಎನ್ ಅಂತಲೂ ಕರಿಬೋದು ನಾವು, ನೆನಪಿಸ್ಕೊಳ್ಳಿ, ಎ ಎನ್ ಅಂತ ಬರ್ಕೊಳ್ತಿದ್ವಿ ನಾವು. ಎ ಎನ್ ಅಥವಾ ಎಲ್ ಎರಡೂ ಸರಿ. ಈಗ ನಾವು ಡಿ ಕಂಡುಹಿಡಿಯೋಣ. ಡಿ ಏನು, D is equal to A two minus A one. A two ಅಂತಂದ್ರೆ ಏನು, ಹತ್ತು ಎರಡನೇ ಒಂದು ಮೈನಸ್ ಏಳು. ಈಗ ಇದು ಎಂಥ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ. ಇದನ್ನು ವಿಷಮಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಹತ್ತೆರಡು ಇಪ್ಪತ್ತು, ಒಂದು ಇಪ್ಪತ್ತೊಂದು ಬೈ ಎರಡು ಮೈನಸ್ ಏಳು. ಇವೆರಡರ ಲಾಸಹ ಇಲ್ಲೇನಿಲ್ಲ ಅಂದರೆ ಒಂದು ಎರಡು, ಅಲ್ಲಿಗೆ ಇದು ಇಪ್ಪತ್ತೊಂದು, ಏಳು ಎರಡಲೇ ಹದಿನಾಲ್ಕು, ಕರೆಕ್ಟಾ? ಏಳು ಎರಡಲೇ ಹದಿನಾಲ್ಕು, ಅಲ್ಲಿಗೆ ಇಪ್ಪತ್ತೊಂದರಲ್ಲಿ ಹದಿನಾಲ್ಕು ಹೋದರೆ ಏಳು ಬೈ ಎರಡು. ಇದೇನಿದು D, D is equal to ಏಳು ಬೈ ಎರಡು ಅಂತ ಬಂತು. ಈಗ ನಾವೇನು ಮಾಡೋಣ, ಏನು ಕಂಡುಹಿಡಿಬೇಕು? ಫಸ್ಟು ನಾವು ಎನ್ನ ಬೆಲೆ ಬೇಕು. ಇಲ್ಲಿ ಎನ್ನ ಬೆಲೆ ಬೇಕಾದರೆ ಮಾತ್ರ ನಾವು ಮೊತ್ತವನ್ನು ಕಂಡುಹಿಡಿಬೋದು. ಅದಕ್ಕೆ ನಾವೇನು ಮಾಡೋಣ, A N is equal to A plus N minus one into D ಅನ್ನೋ ಸೂತ್ರ ಗೊತ್ತಿದೆ. ಅಂದರೆ ಎಲ್ ಅಂತಲೂ ಹಾಕೋಬೋದು ನಾವು. ಎ ಎನ್ ಅಂದರೆ ಏನಿಲ್ಲಿ ಕೊನೆ ಪದ ಎಲ್, ಅಲ್ಲಿ ಎ ಅಂತಂದರೆ ಎ ಮೊದಲನೇ ಪದ ಏಳು ಪ್ಲಸ್ ಎನ್ ಗೊತ್ತಿಲ್ಲ, ಎನ್ ಮೈನಸ್ ಒನ್, ಡಿ ಈಗ ತಾನೇ ಕಂಡುಹಿಡಿದ್ವಿ ನಾವು ಏಳು ಬೈ ಎರಡು. ಎಲ್ ಅಂತಂದರೆ ಎಷ್ಟು, ಕೊನೆ ಪದ ಎಂಬತ್ನಾಲ್ಕು is equal to ಏಳು ಪ್ಲಸ್ ಎನ್ ಮೈನಸ್ ಒನ್. ಇನ್ನೊಂದು ಸರಿ ಬರ್ಕೊಳ್ತಾ ಇದ್ದೀನಿ ನಾನು. ಈಗ ಈ ಏಳನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಡೋಣ. ಅಲ್ಲಿಗೆ ಎಂಬತ್ನಾಲ್ಕು ಮೈನಸ್ ಏಳು is equal to N minus one into ಏಳು ಬೈ ಎರಡು. ಈಗ ನೋಡಿ, ಎಂಬತ್ನಾಲ್ಕರಲ್ಲಿ ಏಳು ಹೋದರೆ ಎಪ್ಪತ್ತ ಏಳು ಬರುತ್ತೆ. ಎಪ್ಪತ್ತೇಳು is equal to N minus one into ಏಳು ಬೈ ಎರಡು. ಈಗ ಹೊರೆ ಗುಣಾಕಾರ ಮಾಡೋಣ. ಎರಡನ್ನು ಅಂಶಕ್ಕೆ ಹೋಗುತ್ತೆ, ಏಳು ಛೇದದಲ್ಲಿ ಬರುತ್ತೆ. ಅಲ್ಲಿಗೆ ಎಪ್ಪತ್ತೇಳು ಬೈ ಏಳು ಇಂಟು ಎರಡು is equal to N minus one. ಈಗ ನೋಡಿ, ಏಳು ಒಂದಲೇ ಏಳು ಹನ್ನೊಂದಲೇ, ಅಲ್ಲಿಗೆ ಹನ್ನೊಂದೆರಡಲೇ ಇಪ್ಪತ್ತ ಎರಡು is equal to N minus one. ಈಗ ನಮಗೆ ಎನ್ ಬೇಕಾಗಿರೋದ್ರಿಂದ ಒಂದನ್ನು is equal to ಕಳ್ಸೋಣ. ಅಲ್ಲಿ ಎನ್ is equal to ಇಪ್ಪತ್ತೆರಡು ಪ್ಲಸ್ ಒಂದು, ಅಲ್ಲಿಗೆ ಎನ್ is equal to ಇಪ್ಪತ್ತ ಮೂರು. ಎನ್ನ ಬೆಲೆ ಎಷ್ಟು, ಇಪ್ಪತ್ತ್ಮೂರು. ಈಗ ನಾವು ಎಸ್ ಎನ್ ಸೂತ್ರವನ್ನು ಹಾಕೋಣ. ಏನು ಎಸ್ ಎನ್ ಸೂತ್ರ? ಸಮಾಂತರ ಶ್ರೇಣಿಯ ಸೂತ್ರ S N is equal to N by two. ಹಿಂದಿನ ಲೆಕ್ಕ ಮಾಡಿದ್ವಲ್ಲ ಅದಲ್ಲ, ಎ ಪ್ಲಸ್ ಎಲ್ ಅಂತ ಇದು. ಈ ಸೂತ್ರ ನೆನ್ಪಿಟ್ಕೊಳ್ಳಿ, ಎ ಪ್ಲಸ್ ಎಲ್ ಅಂತ. ಎಸ್ ಎನ್ ಗೊತ್ತಿಲ್ಲ, ಎನ್ ಅಂದರೆ ಎಷ್ಟು, ಇಪ್ಪತ್ತ್ಮೂರು ಬೈ ಎರಡು. ಎ ಅಂತಂದರೆ ಏನು, ಎ ಅಂದರೆ ಏಳು ಪ್ಲಸ್ ಎಲ್ ಅಂತಂದರೆ ಕೊನೆ ಪದ, ಕೊನೆ ಪದ ಏನು ಎಂಬತ್ನಾಲ್ಕು. ಈಗ S N is equal to ಇಪ್ಪತ್ತ್ಮೂರು ಬೈ ಎರಡು, ಎಂಬತ್ನಾಲ್ಕು ಮತ್ತು ಏಳು ಇದನ್ನು ಕೂಡಿದ್ರೆ ಎಷ್ಟಾಗುತ್ತೆ ಅಂತಂದರೆ ತೊಂಬತ್ತೊಂದು ಬರುತ್ತೆ.
ಹೌದಾ? ತೊಂಬತ್ತೊಂದು ಬರುತ್ತೆ. ಈಗ ಏನು ಮಾಡೋಣ, ಈ ತೊಂಬತ್ತೊಂದು ಮತ್ತು ಇಪ್ಪತ್ತ್ಮೂರನ್ನು ಗುಣಿಸ್ಬಿಡೋಣ. ನೋಡಿ, ಈ ಕಡೆ ಗುಣಿಸ್ಕೊಳ್ತೀನಿ ನಾನು. ಇಪ್ಪತ್ತ್ಮೂರು ಇಂಟು ತೊಂಬತ್ತೊಂದು, ಒಂದು ಇಪ್ಪತ್ತ್ಮೂರಲೆ ಇಪ್ಪತ್ತ್ಮೂರು, ಕರೆಕ್ಟಾ? ಒಂಬತ್ತ ಮೂರಲೆ ಇಪ್ಪತ್ತೇಳಕ್ಕೆ ಏಳು ದಶಕ ಎರಡು, ಒಂಬತ್ತೆರಡಲೆ ಹದಿನೆಂಟು ಎರಡು ಇಪ್ಪತ್ತು, ಅಲ್ಲಿಗೆ ಇದು ಮೂರು ಒಂಬತ್ತು ಸೊನ್ನೆ ಎರಡು, ಅಲ್ಲಿಗೆ S N is equal to ಎರಡು ಸಾವಿರದ ತೊಂಬತ್ತ್ಮೂರು ಡಿವೈಡೆಡ್ ಬೈ ಎರಡು. ಇದನ್ನು ಇಷ್ಟೇ ಇಡ್ಬೋದು, ಅಥವಾ ಇದು ವಿಷಮ ಭಿನ್ನರಾಶಿ, ಬೇಕಾದ್ರೆ ಮಿಶ್ರ ಭಿನ್ನರಾಶಿ ಇದರಲ್ಲೂ ಸಹ ನಾವು ಇಡ್ಬೋದು. ಇದನ್ನು ನೋಡಿ, ಎರಡು ಸಾವಿರದ ತೊಂಬತ್ತ್ಮೂರು, ಇದನ್ನು ನಾವು ಹಿಂಗೆ ಬರ್ಕೋಬೋದು ನೋಡಿ, ಎರಡು ಒಂದು ಅಂದರೆ ಎರಡು ಒಂದಲೇ ಎರಡು, ಕರೆಕ್ಟಾ? ಸೊನ್ನೆ, ಇಲ್ಲಿ ಸೊನ್ನೆ ಇಳಿಸ್ಕೊಳ್ತೀನಿ, ಹೋಗೋದಿಲ್ಲ, ಹಂಗೆ ಒಂಬತ್ತು ಇಳಿಸ್ಕೋಬೇಕಂದ್ರೆ ಇಲ್ಲಿ ಇನ್ನೊಂದು ಸೊನ್ನೆ ಕಟ್ಕೋಬೇಕು, ಹತ್ತಾಯಿತು. ಅಲ್ಲಿಗೆ ಎರಡ ನಾಲ್ಕಲೆ ಎಂಟು, ಒಂದು ಉಳಿತು, ಮೂರು ಕೆಳಗೆ ಇಳಿಸ್ಕೊಳ್ತೀನಿ, ಎರಡು ಆರ್ಲೆ ಹನ್ನೆರಡು, ಒಂದು ಉಳಿತು. ಅಂದರೆ ಇದನ್ನು ಹೆಂಗೆ ಬರ್ಕೋಬೋದು ನೋಡಿ, ಇದು ಇದೇನಿದು ಹತ್ತು ನಲವತ್ತಾರು, ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಹತ್ತು ನಲವತ್ತಾರು, ಇದು ಹತ್ತು ನಲವತ್ತಾರು. ಹಾಂ, ಇದನ್ನು ಹೇಗೆ ಬರ್ಕೋಬೋದು ಅಂತಂದರೆ ಸಾವಿರದ ನಲವತ್ತಾರು ಎರಡನೇ ಶೇಷ ಎಷ್ಟು? ಒಂದು. ಸೊ ಈ ರೀತಿ ಎಸ್ ಎನ್ ಬೆಲೆ ಈ ರೀತಿ ಬರ್ತಾರೆ. ಇಲ್ಲಿ ಲೆಕ್ಕ ಮುಗಿಯುತ್ತೆ. ಮುಂದಿನ ಲೆಕ್ಕ ಮೂವತ್ತ್ನಾಲ್ಕು ಪ್ಲಸ್ ಮೂವತ್ತೆರಡು ಪ್ಲಸ್ ಮೂವತ್ತು ಅಪ್ ಟು ಹತ್ತರವರೆಗೂ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಮಾಡೋಣ ಅಂತಂದರೆ ಮೊದಲು ಎ is equal to ಮೂವತ್ತ್ನಾಲ್ಕು, ಇದು ಕೊನೆ ಪದ ಕೊಟ್ಟಿದ್ದಾರೆ. ಇದು ಏನಿದು ಕೊನೆ ಪದ? ಎ ಎನ್ ಅಥವಾ ಎಲ್, ಹೌದಾ? ಎ ಎನ್ ಅಥವಾ ಎಲ್ is equal to ಎಷ್ಟು? ಹತ್ತು. ಡಿ ಕಂಡುಹಿಡಿಯೋಣ. D is equal to A two minus A one. A two ಅಂತಂದ್ರೇನು? ಮೂವತ್ತ ಎರಡು. ಎ ಒನ್ ಅಂತಂದ್ರೇನು? ಮೂವತ್ತ ನಾಲ್ಕು. ಅಲ್ಲಿಗೆ ಮೂವತ್ತ್ನಾಲ್ಕರಲ್ಲಿ ಮೂವತ್ತೆರಡು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ಅಲ್ಲಿಗೆ ಡಿ ಏನು? ಮೈನಸ್ ಎರಡು. ಈಗ ಏನು ಕಂಡುಹಿಡಿಬೇಕು ನಾವು? L is equal to direct ಹಾಕೊಂಡ್ಬಿಡೋಣ, A plus N minus one into D. N ಬೆಲೆ ಬೇಕು. ಎಲ್ ಅಂತಂದ್ರೆ ಏನು? ಹತ್ತು. ಎ ಅಂತಂದ್ರೆ ಏನು? ಮೂವತ್ತ್ನಾಲ್ಕು. ಎನ್ ಬೆಲೆ ಗೊತ್ತಿಲ್ಲ, ಎನ್ ಮೈನಸ್ ಒನ್. ಡಿ ಅಂದ್ರೇನು? ಮೈನಸ್ ಎರಡು. ಈಗ ಮೂವತ್ತ್ನಾಲ್ಕನ್ನು is equal ಟುನಿಂದ ಆ ಕಡೆ ಕಳಿಸ್ಕೊಂಡಾಗ ಹತ್ತು ಮೈನಸ್ ಮೂವತ್ತ್ನಾಲ್ಕು is equal to N minus one into minus two. ಈಗ ನೋಡಿ, ಮೂವತ್ತ್ನಾಲ್ಕರಲ್ಲಿ ಹತ್ತು ಹೋದರೆ ಇಪ್ಪತ್ನಾಲ್ಕು, ಎಂಥ ಇಪ್ಪತ್ನಾಲ್ಕು? ಮೈನಸ್ ಇಪ್ಪತ್ನಾಲ್ಕು, ಹೌದಾ? ಮೈನಸ್ ಇಪ್ಪತ್ನಾಲ್ಕು N minus one into minus two. ಈ ಮೈನಸ್ ಟು ಅನ್ನು ಓರೆ ಗುಣಾಕಾರ ಮಾಡೋಣ. ಆಗ ಮೈನಸ್ ಇಪ್ಪತ್ನಾಲ್ಕು ಬೈ ಮೈನಸ್ ಎರಡು is equal to N minus one. Minus minus cancel, ಎರಡೊಂದಲೇ ಎರಡು ಹನ್ನೆರಡಲೆ, ಅಲ್ಲಿಗೆ N minus one is equal to ಹನ್ನೆರಡು. ಈಗ ನನಗೆ ಎನ್ ಬೆಲೆ ಬೇಕು, ಹಂಗಾಗಿ ಒಂದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಅಲ್ಲಿಗೆ ಹನ್ನೆರಡು ಪ್ಲಸ್ ಒಂದು ಈ ಕಡೆ ಮಾಡ್ತೀನಿ ನೋಡಿ, ಎನ್ is equal to ಹದಿಮೂರು. ಎನ್ನ ಬೆಲೆ ಏನು? ಹದಿಮೂರು. ಈಗ ನಾವು ಸಮಾಂತರ ಶ್ರೇಣಿಯ ಮೊತ್ತದ ಸೂತ್ರ ಗೊತ್ತಿದೆ, ಏನು? S N is equal to N by two into A plus L. S N is equal to N ಅಂತಂದರೆ ಹದಿಮೂರು ಬೈ ಎರಡು, ಎ ಅಂದರೆ ಎಷ್ಟು? ಮೂವತ್ತ್ನಾಲ್ಕು, ಎಲ್ ಅಂತಂದರೆ ಏನು? ಹತ್ತು.
S N is equal to ಹದಿಮೂರು ಬೈ ಎರಡು, ಮೂವತ್ತ್ನಾಲ್ಕು ಹತ್ತು ನಲವತ್ತ್ನಾಲ್ಕು. ಹೌದಾ? ಈಗ ನೋಡಿರಿ, ಎರಡರಿಂದ ಭಾಗಿಸ್ಬೋದು ನಾವು, ಎರಡೊಂದಲೇ ಎರಡು ಇಪ್ಪತ್ತೆರಡಲೆ. ಅಲ್ಲಿಗೆ S N is equal to ಇಪ್ಪತ್ತೆರಡು ಇಂಟು ಹದಿಮೂರು ಅಥವಾ ಹದಿಮೂರು ಇಂಟು ಇಪ್ಪತ್ತೆರಡು ಯಾವುದಾದ್ರೂ ಮಾಡ್ಬೋದು. ನೋಡಿರಿ, ಹದಿಮೂರು ಎರಡು ಇಪ್ಪತ್ತಾರಕ್ಕೆ ಆರು ದಶಕ ಎರಡು, ಹದಿಮೂರು ಎರಡು ಇಪ್ಪತ್ತಾರು, ಇಪ್ಪತ್ತಾರು ಎರಡು ಇಪ್ಪತ್ತ ಎಂಟು. ಅಲ್ಲಿಗೆ ಎಸ್ ಎನ್ ಎಷ್ಟು? ಇನ್ನೂರ ಎಂಬತ್ತ ಆರು ಅನ್ನೋದು ಇದರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ, ಮೈನಸ್ ಐದು ಪ್ಲಸ್ ಮೈನಸ್ ಎಂಟು ಪ್ಲಸ್ ಮೈನಸ್ ಹನ್ನೊಂದು plus up to dash dash minus ಇನ್ನೂರ ಮೂವತ್ತು ಅಂತ. ಇಲ್ಲಿ ಎನ ಬೆಲೆ ಏನು? ಮೈನಸ್ ಐದು. ಹೌದಾ? ನೆಕ್ಸ್ಟ್ ಎ ಎನ್ ಅಥವಾ ಎಲ್ ಕೊನೆ ಪದ, ಅದರ ಬೆಲೆ ಏನು? ಮೈನಸ್ ಇನ್ನೂರ ಮೂವತ್ತು. ಇನ್ನು D is equal to A two minus A one. A two ಅಂತಂದರೆ ಮೈನಸ್ ಎಂಟು, ಮೈನಸ್ ಆಫ್ ಎ ಒನ್ ಅಂದರೆ ಮೈನಸ್ ಐದು. ಸೊ ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ಪ್ಲಸ್ ಐದು. ಎಂಟರಲ್ಲಿ ಐದು ಹೋದರೆ ಮೂರು, ಎಂಥ ಮೂರು? ಮೈನಸ್ ಮೂರು. ಕಾರಣ ದೊಡ್ಡ ಸಂಖ್ಯೆ ಎಂಟು, ಎಂಟರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಮೂರು. ಅಲ್ಲಿ ಡಿ ಬೆಲೆ ಮೈನಸ್ ಮೂರು. ಈಗ ನಾವೇನು ಕಂಡುಹಿಡಿಬೇಕು? L is equal to A plus N minus one. ಎನ್ನ ಬೆಲೆ ಬೇಕಲ್ಲ, ಅದಕ್ಕೆ ಈ ಸೂತ್ರ ಹಾಕ್ಕೊಳ್ತಾ ಇದ್ದೀನಿ. ಎಲ್ ಅಂತಂದರೆ ಏನು? ಮೈನಸ್ ಇನ್ನೂರ ಮೂವತ್ತು, ಎ ಅಂದರೆ ಮೈನಸ್ ಐದು plus N minus one, D ಅಂದರೆ ಮೈನಸ್ ಮೂರು. ಈಗ ಮೈನಸ್ ಐದನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಇನ್ನೂರ ಮೂವತ್ತು ಪ್ಲಸ್ ಐದು is equal to N minus one into minus ಮೂರು. ಈಗ ಇನ್ನೂರ ಮೂವತ್ತರಲ್ಲಿ ಐದು ಹೋದರೆ ಇನ್ನೂರ ಇಪ್ಪತ್ತೈದು. ಎಂಥ ಇನ್ನೂರ ಇಪ್ಪತ್ತೈದು? ಮೈನಸ್ ಇನ್ನೂರ ಇಪ್ಪತ್ತೈದು. ಇಲ್ಲಿಗೆ N minus one into minus ಮೂರು. ಈಗ ಏನು ಮಾಡೋಣ ಅಂತಂದರೆ, ಈಗ ಒರೆ ಗುಣಾಕಾರ ಮಾಡೋಣ. ಅಲ್ಲಿಗೆ N minus one is equal to ಇನ್ನೂರ ಇಪ್ಪತ್ತೈದು ಡಿವೈಡೆಡ್ ಬೈ ಮೈನಸ್ ಮೂರು. ಈಗ ಈ ಕಡೆ ಮಾಡೋಣ ನೋಡಿ, ಏನು ಇನ್ನೂರ ಇಪ್ಪತ್ತೈದನ್ನು ಮೂರರಿಂದ ಭಾಗಿಸೋಣ. ಮೂರೇಳೆ ಇಪ್ಪತ್ತೊಂದು, ಒಂದು ಉಳಿತು, ಐದು ಕೆಳಗಿಳಿಸ್ಕೊಳ್ಳೋಣ, ಮೂರು ಐದಲೇ ಹದಿನೈದು. ಅಂದರೆ ಎಷ್ಟು ಬರುತ್ತೆ? N minus one is equal to, ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಎಪ್ಪತ್ತೈದು ಬರುತ್ತೆ. ಈ ಒಂದನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ ಎನ್ is equal to ಎಪ್ಪತ್ತೈದು ಪ್ಲಸ್ ಒಂದು, ಅಲ್ಲಿ ಎನ್ is equal to ಎಪ್ಪತ್ತ ಆರು. ಎನ್ನ ಬೆಲೆ ಏನು? ಎಪ್ಪತ್ತಾರು. ಈಗ ಎಸ್ ಎನ್ ಸೂತ್ರ ಹಾಕೋಣ. S N is equal to N by two into A plus L. S N is equal to N ಅಂತಂದ್ರೇನು? ಎಪ್ಪತ್ತಾರು ಬೈ ಎರಡು, ಎ ಅಂದ್ರೇನು? ಮೈನಸ್ ಐದು, ಎಲ್ ಅಂತಂದ್ರೇನು? ಕೊನೆ ಪದ ಮೈನಸ್ ಇನ್ನೂರ ಮೂವತ್ತು. ಈಗ S N is equal to ನೋಡಿ, ಈ ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಒಂದು ಉಳಿತು, ಎರಡು ಎಂಟ್ಲೆ, ಅಂದರೆ ಮೂವತ್ತೆಂಟು ಬಂತಿದ್ದು. ಮೂವತ್ತೆಂಟು ಇಂಟು ಮೈನಸ್ ಐದು ಮೈನಸ್ ಇನ್ನೂರ ಮೂವತ್ತು ಎರಡನ್ನು ಕೂಡಿದ್ರೆ ಮೈನಸ್ ಇನ್ನೂರ ಮೂವತ್ತ ಐದು. ಈಗ ಮೂವತ್ತೆಂಟು ಇಂಟು ಇನ್ನೂರ ಮೂವತ್ತೈದು ನಾವು ಗುಣಿಸ್ಬಿಟ್ರೆ ನಮಗೆ ಬೇಕಾದಂಥ ಉತ್ತರ ಸಿಕ್ಬಿಡುತ್ತೆ. ಈ ಕಡೆ ಮಾಡೋಣ ನೋಡಿ, ಇನ್ನೂರ ಮೂವತ್ತೈದು ಇಂಟು ಮೂವತ್ತ ಎಂಟು, ಮೂವತ್ತೆಂಟು ಕರೆಕ್ಟಾ? ಹ್ಞೂ.
ಈಗ ನೋಡಿ, ಈ ಎಂಟೈದಲೇ ನಲವತ್ತಕ್ಕೆ ಸೊನ್ನೆ, ದಸ್ಕ ನಾಲ್ಕು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ನಾಲ್ಕು ಇಪ್ಪತ್ತೆಂಟು, ದಸ್ಕ ಎರಡು, ಎಂಟೆರಡಲೆ ಹದಿನಾರು, ಎರಡು ಹದಿನೆಂಟು. ಬಿಡಿ, ಈಗ ಬಿಡಿ ಸ್ಥಾನವನ್ನು ಬಿಡೋಣ. ಈಗ ಮೂರೈದಲೇ ಹದಿನೈದಕ್ಕೆ ಐದು, ದಸ್ಕ ಒಂದು, ಮೂರು ಮೂರಲೆ ಒಂಬತ್ತು, ಒಂದು ಹತ್ತು, ಹತ್ತಕ್ಕೆ ಸೊನ್ನೆ, ದಸ್ಕ ಒಂದು, ಮೂರೆರಡಲೆ ಆರು, ಒಂದು ಏಳು. ಈಗ ಸೊನ್ನೆ, ಎಂಟು ಐದು ಹದಿಮೂರು, ದಸ್ಕ ಒಂದು, ಅಲ್ಲಿಗೆ ಎಂಟು ಒಂದು ಒಂಬತ್ತು, ಏಳು ಒಂದು ಎಂಟು, ಅಲ್ಲಿಗೆ ಎಂಟು ಸಾವಿರದ ಒಂಬೈನೂರ ಮೂವತ್ತು. ಅಲ್ಲಿಗೆ S N is equal to minus ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಮೈನಸ್ ಎಂಟು ಸಾವಿರದ ಒಂಬೈನೂರ ಮೂವತ್ತು. ಇದು ಎಸ್ ಎನ್ನ ಬೆಲೆ ಆಗಿದೆ.